ಸೊ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಸಂಡೇ ಎಪಿಸೋಡಲ್ಲಿ ಬಿಗ್ ಸುದೀಪ್ ಅವರು ಮನೆಗೊಂದು ಟಾಸ್ಕ್ನ ಕೊಡ್ತಾರೆ. ಟಾಸ್ಕ್ ಏನಪ್ಪಾ ಅಂತಂದ್ರೆ, ಆ, ಯಾರು ತಮಗೆ ಟಫ್ ಕಾಂಪಿಟೇಟರ್ ಇರುತ್ತಾರೋ ಅವ್ರಿಗೆ ಅವ್ರ ಮುಖಕ್ಕೆ ಸ್ಪ್ರೇನ ಮಾಡ್ಬೇಕಂತ ಹೇಳ್ಬಿಟ್ಟು ಸುದೀಪ್ ಸರ್ ಅವರು ಮನೆಗೆ ಒಂದು ಆಕ್ಟಿವಿಟಿನ ಕೊಡ್ತಾರೆ. ಆಕ್ಟಿವಿಟಿಲಿ ಗಿಲ್ಲಿಗೆ ಆರು ಓಟು, ಅಶ್ವಿನಿ ಗೌಡಗೆ ನಾಲ್ಕು ಓಟು, ಆ, ಸೂರಜ್ ಅವ್ರಿಗೆ ಎರಡು ಓಟು ಬರುತ್ತೆ. ಸೊ ಮೆಜಾರಿಟಿ ಪ್ರಕಾರ ಗಿಲ್ಲಿ ಒಬ್ಬ ಟಫ್ ಕಾಂಪಿಟೇಟರ್ ಅಂತ ಹೇಳ್ಬಿಟ್ಟು ಮನೆಯವ್ರಿಗೆ ಭಯನ ಹುಟ್ಟಿಸಿದ್ದಾನೆ ಅಂತ ಅನಿಸುತ್ತೆ. ಸೊ ಈ ಆಕ್ಟಿವಿಟಿ ಮೂಲಕ ಸುದೀಪ್ ಸರ್ ಅವರು ಯಾರಿಗೆ ವೋಟ್ ಬಂದಿಲ್ಲೋ ಅವರಿಗೆ ಕ್ಲಾಸ್ನ ತಗೋತಾರೆ. ಆಕ್ಟಿವಿಟಿ ಮುಗಿದ ನಂತರ ಈ ವಾರದ ಎಲಿಮಿನೇಷನ್ ಕಡೆಗೆ ಬರ್ತಾರೆ. ಈ ವಾರದ ಎಲಿಮಿನೇಷನ್ ಇಂದ ಸೇಫ್ ಆದವರು ಆ, ಗಿಲ್ಲಿ, ಧ್ರುವಂತ್, ಧನುಷ್, ರಾಶಿಕಾ ಅಂಡ್ ರಿಷಾ ಅವರು ಈ ವಾರದ ಎಲಿಮಿನೇಷನ್ ಇಂದ ಸೇಫ್ ಆಗಿ ಉಳಿತಾರೆ. ಸೊ ಲಾಸ್ಟ್ ಅಲ್ಲಿ ಉಳಿದವರು ಮಾಳು ಹಾಗೂ ಮಲ್ಲಮ್ಮ ಅವರು ಲಾಸ್ಟ್ ಅಲ್ಲಿ ಇಬ್ರು ಉಳಿತಾರೆ. ಸುದೀಪ್ ಸರ್ ಅವರು ಆ, ಯಾರು ಸೇಫ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ಹೇಳಲ್ಲ, ಯಾರು ಮನೆಯಿಂದ ಹೊರಗಡೆ ಬರ್ತಿರೋ ಅವರ ಒಂದು ವಿ ಟಿ ಟಿವಿಯಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ವಿ ಟಿ ಬಂದ ತಕ್ಷಣ ಆ ವ್ಯಕ್ತಿಯ ಆ, ಒಂದು ಬಿಗ್ ಬಾಸ್ ಜರ್ನಿ ಇಲ್ಲಿಗೆ ಕೊನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸುದೀಪ್ ಸರ್ ಅವರು ಹೇಳ್ತಾರೆ. ಮಾಳು ಮತ್ತು ಮಲ್ಲಮ್ಮರ ನಡುವೆ ಆ ಮಲ್ಲಮ್ಮರ ವಿಟಿ ಬಂದ್ಬಿಟ್ಟು ಟಿವಿಯಲ್ಲಿ ಶೋ ಆಗುತ್ತೆ. ಸೊ ಮಲ್ಲಮ್ಮನ ಆಟ ಬಿಗ್ ಬಾಸ್ನಲ್ಲಿ ಇವತ್ತಿಗೆ ಎಂಡ್ ಆಗುತ್ತೆ. ಸೊ ತುಂಬಾ ಅಂದ್ರೆ ತುಂಬಾ ಎಮೋಷನ್ ಆಗೋ ವಿಷಯ. ಆ, ಎಲ್ಲರೂ ಕೂಡ ಒಂದು ಕ್ಷಣ ತುಂಬಾ ಎಮೋಷನ್ ಆಗ್ತಾರ. ಸೊ ಈ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬಾರ್ದಿತ್ತು ಅಂತ ಅನ್ಸುತ್ತೆ. ಸೊ ಏನ್ ಮಾಡೋಕ್ಕಾಗಲ್ಲ, ಜನರ ಓಟದ ಪ್ರಕಾರ ಬಿಗ್ ಬಾಸ್ ಹೋಗ್ಬೇಕಾಗಿರುತ್ತೆ. ಸೊ ಈ ವಾರದ ಎಲಿಮಿನೇಟೆಡ್ ಬಂದ್ಬಿಟ್ಟು ಮಲ್ಲಮ್ಮ ಅವರು ಆಗಿರ್ತಾರೆ. ಆ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರ್ತಾರೆ ಫ್ರೆಂಡ್ಸ್.